ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಕೆ ಇನ್ನು ಹೈಸ್ಕೂಲ್ ಹುಡುಗಿ, ತಪ್ಪ್ಯಾವುದು ಸರಿ ಯಾವುದು ಅಂತ ಸರಿಯಾಗಿ ಅರಿಯದ ವಯಸ್ಸು. ಧರ್ಮಸ್ಥಳದ ಅವರು ನಡೆಸೋ ಶಾಲೆಯಲ್ಲಿ ಓದ್ತಿರ್ತಾಳೆ. ಆದ್ರೆ ಅವತ್ತೊಂದು ದಿನ ಆಕೆ ಆತ್ಮಹತ್ಯೆ ಮಾಡ್ಕೊಳ್ತಾಳೆ. ಅದಕ್ಕೆ ಕಾರಣ ಆ ಶಾಲೆಯ ಶಿಕ್ಷಕರು. ಹಾಗಿದ್ರೆ ಅದಕ್ಕೆ ಕಾರಣ ಏನು, ಇದರಲ್ಲಿ ಆ ಶಿಕ್ಷಕರ ಪಾತ್ರ ಏನು ಅನ್ನೋದನ್ನ ಈ ಸ್ಟೋರಿಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಾವಿವತ್ತು ಹೇಳೋಕೆ ಹೊರಟಿರೋದು ಇನ್ನೂ ಬಾಳಿ ಬದುಕಬೇಕಿದ್ದ ಒಂದು ಹೆಣ್ಣು ಮಗುವಿನ ಬಗ್ಗೆ. ಆಕೆ ಅನುಭವಿಸಿದ ಯಾತನೆ, ಅವಮಾನ, ನೋವು ಹಾಗೂ ಆಕೆಯ ಸಾವಿನ ಬಗ್ಗೆ. ಇದನ್ನ ಕೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಕರುಳು ಚುರ್ರ ಅನ್ನತ್ತೆ. ಅಷ್ಟಕ್ಕೂ ಇಲ್ಲಿ ಒಂದು ವಿಚಾರವನ್ನ ಸ್ಪಷ್ಟಪಡಿಸ್ತೀನಿ. ಅದೇನಪ್ಪಾ ಅಂದ್ರೆ, ಈ ಸ್ಟೋರಿ ಧರ್ಮಸ್ಥಳದ ಅವರು ಇದ್ದಾರಲ್ಲ ಅವರಿಗೆ ಸಂಬಂಧಿಸಿದ್ದು ಖಂಡಿತವಾಗ್ಲೂ ಅಲ್ಲ. ಆದ್ರೆ ಅವರು ನಡೆಸುವ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಗುರುಗಳು ಅನಿಸಿಕೊಂಡವರು ಮಾಡಿದ್ದಂತಹ ಘೋರ ಕೃತ್ಯಕ್ಕೆ ಸಂಬಂಧಿಸಿತ್ತು. ಆ ಶಿಕ್ಷಕರು ಎಸಗಿದ ಪ್ರಮಾದ ಆ ಬಾಲಕಿಯನ್ನ ಹೇಗೆ ಬಲಿ ಪಡೆದುಕೊಳ್ತು ಅನ್ನೋದನ್ನ ಹೇಳಿದ್ರೆ ಅವರು ಗುರು ಅನ್ನೋ ಪದಕ್ಕೆ ಅಪಮಾನ ಅಂತ ಹೇಳ್ತೀರಿ. ಇದೇ ಪ್ರಕರಣವನ್ನ ಉಲ್ಲೇಖಿಸಿ ಕಳೆದ ವರ್ಷ ಹೈಕೋರ್ಟ್ನ ನ್ಯಾಯಮೂರ್ತಿಗಳು ಕೂಡ ಗುರುಗಳ ಹೊಣೆ ಏನು ಅನ್ನೋದನ್ನ ಒತ್ತಿ ಹೇಳಿದ್ರು, ವಿವರವಾದ ಪಾಠವನ್ನ ಮಾಡಿದ್ರು. ಸರಿ, ಇಷ್ಟೆಲ್ಲ ಹೇಳಿದ ಮೇಲೆ ಆ ಪ್ರಕರಣ ಏನು ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. ಈ ಬಾಲಕಿ 10ನೇ ತರಗತಿಯಲ್ಲಿ ಓದ್ತಿರ್ತಾಳೆ. ಮನೆಯಲ್ಲಿ ಶ್ರೀಮಂತಿಕೆ ಅನ್ನೋದೇನೂ ಇಲ್ಲ. ಆದ್ರೂ ಹೆತ್ತವರು ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಆದ್ರೆ ಇದರ ನಡುವೆ ಒಂದು ಘಟನೆ ನಡೆಯುತ್ತೆ. ಅದೇ ಈ ನೋವಿನ ಕಥೆಗೆ ಮುನ್ನುಡಿ ಬರೆಯೋದು. ಅದು 2023ರ ಡಿಸೆಂಬರ್ 31, ಅಂದ್ರೆ ಹೊಸ ವರ್ಷದ ಹಿಂದಿನ ದಿನ. ಆವತ್ತು ಇವರ ಶಾಲೆಯಿಂದ ಕಾರ್ಯಕ್ರಮ ಇರುತ್ತೆ. ಒಂದು ಸಭಾಂಗಣದಲ್ಲಿ ಇದರ ಆಯೋಜನೆ ಮಾಡಿರ್ತಾರೆ. ಈ ಬಾಲಕಿ ಕಂಸಾಳೆ ನೃತ್ಯವನ್ನ ಮಾಡ್ತಿರ್ತಾಳೆ. ಇನ್ನು ನಮ್ಮ ಮನೆ ಮಗಳು ಕಾರ್ಯಕ್ರಮ ಕೊಡ್ತಾಳೆ ಅಂದ್ರೆ ಕುಟುಂಬದವರು ಬರ್ತಾರೆ ಅಲ್ವಾ, ಅದೇ ರೀತಿ ಈ ಬಾಲಕಿಯ ಅಣ್ಣಂದಿರು ಅಂದ್ರೆ ದೊಡ್ಡಪ್ಪನ ಮಕ್ಕಳು ಬಂದಿರ್ತಾರೆ. ಆಗ ಈ ಹುಡುಗಿ ಏನ್ ಮಾಡ್ತಾಳೆ, ಅವರ ಜೊತೆ ಮಾತನಾಡ್ತಿರ್ತಾಳೆ. ಆದ್ರೆ ಇಲ್ಲಿಂದಲೇ ನೋಡಿ ಈಕೆಗೆ ಶುರುವಾಗುವುದು ಟಾರ್ಚರ್. ಇದನ್ನ ಶಾಲೆಯ ಡ್ರಾಯಿಂಗ್ ಮೇಷ್ಟ್ರು ನೋಡಿಬಿಡ್ತಾನೆ. ಆತ ಅದೇನು ಸಂಕುಚಿತ ಮನೋಭಾವದವನೋ ಏನು, ಇದನ್ನ ತಪ್ಪಾಗಿ ಅರ್ಥೈಸಿಕೊಳ್ತಾನೆ. ಬಾಲಕಿಯನ್ನ ಟಾರ್ಗೆಟ್ ಮಾಡಿಕೊಳ್ತಾನೆ. ನೋಡಿ, ಅಷ್ಟಕ್ಕೂ ಆಕೆ ಮಾತನಾಡ್ತಾ ಇದ್ದದ್ದು ಯಾರ ಜೊತೆ? ತನ್ನ ದೊಡ್ಡಪ್ಪನ ಮಕ್ಕಳ ಜೊತೆ. ಇದರಲ್ಲಿ ತಪ್ಪೇನಿದೆ? ಈತ ಯಾಕೆ ಉರಿದುಕೊಳ್ಬೇಕಲ್ವಾ? ಆದ್ರೆ ಈ ಮೇಷ್ಟ್ರು ಮಾತ್ರ ಇದನ್ನ ಮಹಾನ್ ತಪ್ಪು ಅಂತ ಭಾವಿಸಿ ಬಿಡ್ತಾನೆ. ಇದಾದ ಮೇಲೆ ಈಕೆ ಯಾರ ಜೊತೆ ಮಾತನಾಡಿದ್ರೂ ಆ ಮೇಷ್ಟ್ರು ಸಹಿಸದಂತೆ ಆಗ್ತಾನೆ. ಇದು ಒಂದು ಭಾಗ. ಇನ್ನೊಂದು ಭಾಗ ಶುರುವಾಗೋದು ಈಗ.
ಈ ವಿದ್ಯಾರ್ಥಿನಿಯನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದ ಆ ಡ್ರಾಯಿಂಗ್ ಮೇಸ್ಟ್ರು ಸುಮ್ಮನಿರಲ್ಲ. ಈಕೆ ಬಗ್ಗೆ ಅಪಪ್ರಚಾರ ಮಾಡೋಕೆ ಶುರು ಮಾಡ್ಕೋತಾನೆ. ಆತ ಯಾವ ಮಟ್ಟಕ್ಕೆ ಹೋಗ್ತಾನೆ ಅಂದ್ರೆ, ಏನೂ ಮಾಡದ ಆ ಹುಡುಗಿ ಮೇಲೆ ಗೂಬೆ ಕೂರಿಸೋಕೆ ಶುರು ಮಾಡ್ತಾನೆ. ಆಕೆಯ ಗೆಳತಿಯರೊಂದಿಗೆ ಈಕೆಯ ಬಗ್ಗೆ ಇಲ್ಲ ಸಲ್ಲದನ್ನ ಹೇಳಿಕೊಡೋಕೆ ಶುರು ಮಾಡಿಬಿಡ್ತಾನೆ. ಆವತ್ತು ಈಕೆಯ ಬೆಸ್ಟ್ ಫ್ರೆಂಡ್ಗೆ ಒಂದು ಮೆಸೇಜ್ ಮಾಡ್ತಾನೆ. ಏನಂತ ಅಂದ್ರೆ, ನೋಡಿ, ನಿನ್ನ ಫ್ರೆಂಡ್ ಇದ್ದಾಳಲ್ಲ, ಅವಳು ಸರಿ ಇಲ್ಲ, ಅವಳು ಯಾರನ್ನೋ ಲವ್ ಮಾಡ್ತಿದ್ದಾಳೆ, ಆಕೆಯಿಂದ ನೀನು ದೂರ ಇದ್ಬಿಡು, ಹಾಗೆ ಹೀಗೆ ಅಂತ. ಇದನ್ನ ನೋಡಿದ ಆಕೆಗೆ ಶಾಕ್ ಆಗತ್ತೆ. ಅಯ್ಯೋ, ನನ್ನ ಫ್ರೆಂಡ್ ಹಾಗಿಲ್ವಲ್ಲ, ಈ ಮೇಸ್ಟ್ರು ಯಾಕೆ ಹೀಗೆ ಮೆಸೇಜ್ ಕಳಿಸ್ತಿದ್ದಾರೆ ಅಂದ್ಕೋತಾಳೆ. ಸರಿ, ನಾಳೆ ಸ್ಕೂಲಿಗೆ ಬರ್ತಾಳೆ. ಈ ಮೆಸೇಜನ್ನ ತನ್ನ ಫ್ರೆಂಡ್ಸ್ಗಳಿಗೆ ತೋರಿಸ್ತಾಳೆ. ನಿಜ ಕಣ್ರಿ, ಆ ಹುಡುಗಿ ಅದನ್ನ ನೋಡಿ ಕುಸಿದು ಹೋಗ್ತಾಳೆ. ಇವರು ಯಾಕೆ ನನ್ನನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ, ನೋಡೋಣ, ಕೇಳೇ ಬಿಡೋಣ ಅಂದುಕೊಂಡು ಆ ಡ್ರಾಯಿಂಗ್ ಮೇಸ್ಟ್ರು ಹತ್ರ ಹೋಗ್ತಾಳೆ. ಯಾಕೆ ಸರ್, ನಾನೇನ್ ಮಾಡ್ದೆ, ನನ್ನನ್ನ ಯಾಕೆ ಟಾರ್ಗೆಟ್ ಮಾಡ್ಕೊಂಡಿದ್ದೀರಿ ಅಂತ ಕೇಳ್ತಾಳೆ. ಇಷ್ಟು ಕೇಳಿದ್ದೆ ಆ ಡ್ರಾಯಿಂಗ್ ಮೇಸ್ಟ್ರು ಮೈ ಮೇಲೆ ಕೆಂಡ ಸುರ್ಕೊಂಡವನ ರೀತಿ ಆಗ್ಬಿಡ್ತಾನೆ. ಬೈಯೋಕೆ ಶುರು ಮಾಡ್ತಾನೆ. ಆಗ ಇಲ್ಲೇ ಇದ್ದ PT ಮೇಸ್ಟ್ರು ಕೂಡ ಶುರು ಹಚ್ಕೋತಾನೆ. ಏನು ನಮ್ಮನ್ನೇ ಪ್ರಶ್ನೆ ಮಾಡ್ತೀಯಾ, ನಮಗೆ ಎಲ್ಲ ಗೊತ್ತಿದೆ, ನಿನ್ನದು ಕಿಸ್ಸಿಂಗ್ ಫೋಟೋ ಇದೆ ಅಂತ ಇಲ್ಲ ಸಲ್ಲದನ್ನ ಹೇಳ್ತಾರೆ. ಇನ್ನು ಡ್ರಾಯಿಂಗ್ ಮೇಸ್ಟ್ರು ಇದೆಲ್ಲ ಗೊತ್ತಿಲ್ಲ, ನಾಳೆ ನಿನ್ನ ಪೇರೆಂಟ್ಸ್ ಅನ್ನ ಕರ್ಕೊಂಡು ಬಾ ಅಂತ ಹೇಳ್ತಾನೆ. ಅಲ್ಲ, ಪಾಪ ಈ ಹುಡುಗಿ ಅದೇನ್ ತಪ್ಪು ಮಾಡಿದ್ಲು ಅಂತ ಇವರಿಬ್ರು ಈಕೆಯನ್ನ ಬೈದ್ರೋ ಏನೋ, ನಾನು ತಪ್ಪು ಮಾಡಿಲ್ಲ, ಹಾಗಿದ್ರು ನನ್ನ ಬಗ್ಗೆ ಯಾಕೆ ಅಪಪ್ರಚಾರ ಮಾಡ್ತಿದ್ದೀರಿ ಅಂತ ಕೇಳಿದ್ದೆ ತಪ್ಪಾಗಿ ಹೋಯ್ತಾ. ಇತ್ತ ಈ ಹುಡುಗಿ ಮನೆಗೆ ಬರ್ತಾಳೆ. ಆವತ್ತಿನಿಂದ ಇವತ್ತಿನವರೆಗೂ ಏನಾಯ್ತು ಅಂತೆಲ್ಲ ಅಮ್ಮನ ಬಳಿ ಹೇಳ್ಕೊಂಡು ಅತ್ತು ಬಿಡ್ತಾಳೆ. ಮಗಳು ಹೀಗೆ ಅಳುತ್ತಾ ಹೇಳಿದ್ದನ್ನ ಕೇಳಿಸ್ಕೊಂಡು ಯಾವ ತಾಯಿ ತಾನೇ ಸುಮ್ಮನಿರ್ತಾಳೆ ಹೇಳಿ. ಅದ್ಯಾರು ಆ ಡ್ರಾಯಿಂಗ್ ಮೇಸ್ಟ್ರು, ಕೇಳೋಣ ಇರು ಅಂತ ಹೇಳಿ ಫೋನ್ ಮಾಡ್ತಾರೆ. ಆದ್ರೆ ಆತ ಫೋನ್ನಲ್ಲಿ ಮಾತನಾಡೋಕೆ ರೆಡಿ ಇರಲ್ಲ. ನಾಳೆ ಶಾಲೆಗೆ ಬನ್ನಿ ಮಾತಾಡೋಣ ಅಂತಾನೆ. ಸರಿ ಅಂತ ಮಾರನೇ ದಿನ ಆ ಹುಡುಗಿ ತಾಯಿ ಸ್ಕೂಲಿಗೆ ಹೋಗ್ತಾರೆ. ಆ ಡ್ರಾಯಿಂಗ್ ಮೇಸ್ಟ್ರನ್ನ ಭೇಟಿ ಮಾಡೋದೇ ಇಲ್ಲ. ಸೀದಾ ಪ್ರಿನ್ಸಿಪಾಲರ ಹತ್ರ ಹೋಗ್ತಾರೆ. ಪ್ರಿನ್ಸಿಪಾಲರು ಆ ಇಬ್ರು ಮೇಸ್ಟ್ರನ್ನ ಕರೆದು ತೀರಾ ತರಾಟೆ ತೆಗೆದುಕೊಳ್ತಾರೆ. ನೀವು ಮೆಸೇಜ್ ಮಾಡಿ ಅಪಪ್ರಚಾರ ಮಾಡಿದ್ದು ನಿಜಾನಾ ಅಂತ ಡ್ರಾಯಿಂಗ್ ಮೇಸ್ಟ್ರನ್ನ ಕೇಳ್ತಾರೆ. ಆದ್ರೆ ಆತ ಮಾತ್ರ ಇಲ್ವೇ ಇಲ್ಲ ಅಂತ ವಾದ ಮಾಡ್ತಾನೆ. ಆಗ ಪ್ರಿನ್ಸಿಪಾಲ್ ಈತ ಮೆಸೇಜ್ ಮಾಡಿದ್ನಲ್ಲ ನೋಡಿ, ಆ ವಿದ್ಯಾರ್ಥಿನಿಯನ್ನ ಕರೆದು ಕೇಳಿದಾಗ ಕೊನೆಗೂ ಒಪ್ಕೋತಾನೆ. ಆಗ ಈ ತಾಯಿ, ಸಾರ್ ಹೀಗೆಲ್ಲ ಮಾಡಬೇಡಿ ಸರ್, ನಮ್ಮ ಮಗಳು ತಪ್ಪು ಮಾಡಿದ್ರೆ ದಂಡಿಸಿ ಬೇಡ ಅನ್ನಲ್ಲ, ಆದ್ರೆ ಹೀಗೆಲ್ಲ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತಾರೆ. ಹಾಗಿದ್ರೆ ಇಲ್ಲಿಗೆ ಎಲ್ಲವೂ ಸರಿ ಹೋಯ್ತಾ ಅಂದ್ರೆ ನೋ. ಆ ಬಾಲಕಿಯ ಮನಸ್ಸು ಘಾಸಿಗೊಂಡಿತ್ತು. ಇದೆಲ್ಲ ಆಗಿದ್ದು ಅಂದ್ರೆ ಫೆಬ್ರವರಿ 6ನೇ ತಾರೀಕು, ಅಂದ್ರೆ ಡಿಸೆಂಬರ್ 31ರಂದು. ಈಕೆ ತನ್ನ ಅಣ್ಣಂದಿರ ಜೊತೆ ಮಾತನಾಡ್ತಿರ್ತಾಳೆ. ಇದನ್ನ ನೋಡಿದ ಡ್ರಾಯಿಂಗ್ ಮೇಸ್ಟ್ರು ಉರಿದುಕೊಳ್ತಾನೆ. ಫೆಬ್ರವರಿ 5ನೇ ತಾರೀಕು ಈಕೆ ತನ್ನ ಬಗ್ಗೆ ಯಾಕೆ ಅಪಪ್ರಚಾರ ಮಾಡ್ತೀರಿ ಅಂತ ಕೇಳ್ತಾಳೆ.
6ನೇ ತಾರೀಕು ಈಕೆ ತಾಯಿ ಶಾಲೆಗೆ ಬಂದಿರ್ತಾರೆ. ಈ ಎಲ್ಲ ವಿಚಾರವನ್ನ ಈ ಹುಡುಗಿ ತುಂಬಾನೇ ಸೀರಿಯಸ್ ಆಗಿ ತೆಗೆದುಕೊಂಡ್ಬಿಟ್ಟಿದ್ಲು. ಅಷ್ಟೇ ಅಲ್ಲ, ಒಂದು ದೊಡ್ಡ ಕೆಟ್ಟ ನಿರ್ಧಾರಕ್ಕೂ ಕೈ ಹಾಕಿದ್ಲು. ಇಲ್ಲಿ ಶಿಕ್ಷಕರ ಆರೋಪ ಏನಪ್ಪಾ ಅಂದ್ರೆ, ಈ ಹುಡುಗಿ ಇದೇ ಶಾಲೆಯ ಹುಡುಗನೊಂದಿಗೆ ನಿರಂತರವಾಗಿ ಮಾತನಾಡ್ತಿದ್ಲು ಅನ್ನೋದು. ಇದರ ಬಗ್ಗೆ ಶಿಕ್ಷಕರು ಬಾಲಕಿಗೆ ಎಚ್ಚರಿಸಿದ್ರೂ ಬಾಲಕಿ ಮಾತ್ರ ಇದರ ಬಗ್ಗೆ ತಿದ್ದಿಕೊಳ್ಳಲಿಲ್ಲ ಅನ್ನೋದು. ಸರಿ ಸ್ವಾಮಿ, ಅದಕ್ಕೆ ಟಾರ್ಗೆಟ್ ಮಾಡೋದಾ? ಬಾಲಕಿಯನ್ನ ಕರೆದು ಅರ್ಥ ಆಗೋ ರೀತಿಯಲ್ಲಿ ತಿಳಿ ಹೇಳಬಹುದಾಗಿತ್ತಲ್ವಾ? ಆದ್ರೆ ಈ ಶಿಕ್ಷಕರು ಮಾತ್ರ ಆ ರೀತಿ ಮಾಡ್ಲೇ ಇಲ್ಲ. ಇದರ ಮಾರನೇ ದಿನ ಏನಾಗುತ್ತೆ, ಎಂದಿನಂತೆ ಶಾಲೆಗೆ ಅಂತ ರೆಡಿಯಾಗಿ ಹೊರಡ್ತಾಳೆ. ಹೋಗ್ತಾ ಹಾಗೆ ಮೆಡಿಕಲ್ ಶಾಪ್ನಲ್ಲಿ ಇಲಿ ಪಾಷಾಣವನ್ನ ತೆಗೆದುಕೊಳ್ತಾಳೆ. ನೋಡಿ, ಇಲ್ಲಿ ಮೆಡಿಕಲ್ ಶಾಪ್ನವರು ಈ ಬಾಲಕಿ ಇಲಿ ಪಾಷಾಣವನ್ನ ಕೇಳಿದ್ರೆ ಅನುಮಾನ ಪಡಬಾರ್ದ? ಯಾಕೋ ಈ ಹುಡುಗಿ ಇಲಿ ಪಾಷಾಣ ಕೇಳ್ತಿದ್ದಾಳಲ್ಲ ಅಂತ ಯಾಕಮ್ಮ ನಿನಗೆ ಅಂತ ಗದರಿಸಿ ಕೇಳಿದ್ರೆ ಸತ್ಯ ಹೊರಬರ್ತಿತ್ತೋ ಏನೋ. ಆತ ಕೇಳದೆ ಕಾಸಿಸ್ಕೊಂಡು ಕೊಟ್ಟು ಕಳಿಸಿಬಿಟ್ಟ. ಇತ್ತ ಇಲಿ ಪಾಷಾಣ ತೆಗೆದುಕೊಂಡು ಬಂದ ಬಾಲಕಿ ಅದನ್ನ ಹಾಗೆ ಸೇವಿಸಿ ಕ್ಲಾಸ್ಗೆ ಹೋಗಿದ್ದಾಳೆ. ಮಧ್ಯೆ ಹೊಟ್ಟೆ ನೋವು ಬಂದು ಒದ್ದಾಡೋಕೆ ಶುರು ಮಾಡಿದ್ದಾಳೆ. ಆಗ ಶಾಲೆಯವರಿಗೆ ವಿಷಯ ಗೊತ್ತಾಗಿ ಉಜಿರೆಯ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಆದರೆ ಅಷ್ಟೊತ್ತಿಗೆಲ್ಲ ಪರಿಸ್ಥಿತಿ ಕೈ ಮೀರಿ ಹೋಗಿರುತ್ತೆ. ಇಲ್ಲಿ ಆಗಲ್ಲ, ಬೇಗ ಮಂಗಳೂರು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂತ ಹೇಳಿಬಿಡ್ತಾರೆ. ಸರಿ, ಎಷ್ಟು ಬೇಗ ಸಾಧ್ಯವಾಗುತ್ತೋ ಅಷ್ಟು ಬೇಗ ಮಂಗಳೂರಿನ ಆಸ್ಪತ್ರೆಗೆ ಕರೆದುಕೊಂಡು ಬರ್ತಾರೆ. ಆದ್ರೆ ಉಳಿಯೋದು ಕಷ್ಟವಾಗತ್ತೆ. ಬಾಲಕಿ ಕೊಟ್ಟ ದೂರಿನನ್ವಯ ಆಸ್ಪತ್ರೆಗೆ ಪೊಲೀಸರು, ತಹಶೀಲ್ದಾರರು, ಮ್ಯಾಜಿಸ್ಟ್ರೇಟರು, ಸಿಡಿಪಿಒ ಎಲ್ಲರೂ ಬರ್ತಾರೆ. ಎಲ್ಲರ ಎದುರಿನಲ್ಲೇ ಬಾಲಕಿ ತನ್ನ ಈ ಸ್ಥಿತಿಗೆ ಕಾರಣ ಯಾರು, ಅವರು ಏನೆಲ್ಲ ಮಾಡಿದ್ರು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾಳೆ. ಕೊನೆಗೂ ಆಕೆ ಸತ್ತು ಹೋಗ್ತಾಳೆ. ಇದೆಂಥ ನೋವಿನ ಸಂಗತಿ ಅಲ್ವಾ? ಕೇಳಿದ್ರೆ ನಮಗೆ ತಡೆದುಕೊಳ್ಳೋಕೆ ಆಗಲ್ಲ. ಇದನ್ನ ಹೆತ್ತವರು ಇದನ್ನ ಹೇಗೆ ಸಹಿಸಿಕೊಳ್ಬೇಕು ಹೇಳಿ? ಇದಕ್ಕೆ ಕಾರಣರಾದವರನ್ನ ಗುರುಗಳು ಅಂತ ಕರೆಯೋಕೆ ಸಾಧ್ಯನಾ ಹೇಳಿ? ಅಷ್ಟಕ್ಕೂ ಇಲ್ಲಿ ಆ ಪಾಪ ಹೆಣ್ಣು ಮಗಳು ಮಾಡಿದ್ದ ಅಪರಾಧವಾದರೂ ಏನು? ಬೇಕು ಅಂತಾನೆ ಈ ಹುಡುಗಿಯನ್ನ ಟಾರ್ಗೆಟ್ ಮಾಡಿಕೊಂಡು ಟಾರ್ಚರ್ ಕೊಟ್ಟಿದ್ದು ಎಷ್ಟು ಸರಿ? ನಮ್ಮ ಈ ಕೆಲಸದಿಂದ ಮಕ್ಕಳ ಮೇಲೆ ಎಂತಹ ಪರಿಣಾಮ ಬೀರಬಹುದು ಅಂತ ಆ ಇಬ್ಬರು ಶಿಕ್ಷಕರು ಯೋಚನೆ ಮಾಡಲೇ ಇಲ್ಲ. ನೋಡಿ, ಇಲ್ಲಿ ಮತ್ತೊಂದು ವಿಷಯ ಏನ್ ಗೊತ್ತಾ? ಕಳೆದ ವರ್ಷ ನಡೆದ ಈ ಪ್ರಕರಣ ಮಂಗಳೂರು ಭಾಗದಲ್ಲಿ ಒಂದಷ್ಟು ಸದ್ದು ಮಾಡ್ತು. ಆದ್ರೆ ಅದ್ಯಾಕೋ ಏನೋ ಇದು ಇಷ್ಟೊಂದು ಸೀರಿಯಸ್ ಮ್ಯಾಟರ್ ಆಗಿದ್ರೂ ರಾಜ್ಯದಲ್ಲಿ ಅಷ್ಟೇನು ಸುದ್ದಿ ಆಗ್ಲೇ ಇಲ್ಲ. ಆದರೆ ಬಾಲಕಿಯ ತಾಯಿ ಕೊಟ್ಟ ದೂರಿನನ್ವಯ ದೂರು ದಾಖಲಿಸಿಕೊಂಡಿದ್ದ ಧರ್ಮಸ್ಥಳ ಪೊಲೀಸರು ಆರಂಭದಲ್ಲಿ ಐಪಿಸಿಯ ವಿವಿಧ ಸೆಕ್ಷನ್ಗಳು, ಪೋಕ್ಸೋ ಮತ್ತು ಬಾಲನ್ಯಾಯ ಕಾಯ್ದೆಯಡಿ ಶಿಕ್ಷಕರ ವಿರುದ್ಧ ಪ್ರಕರಣವನ್ನ ದಾಖಲಿಸ್ತಾರೆ. ವಿದ್ಯಾರ್ಥಿನಿಯ ಸಾವಿನ ನಂತರ ಪೊಲೀಸರು ಆತ್ಮಹತ್ಯೆಗೆ ಪ್ರಚೋದನೆಗಾಗಿ ಐಪಿಸಿ ಸೆಕ್ಷನ್ 305 ಅನ್ನ ಸೇರಿಸಿ ಎಫ್ಐಆರ್ ದಾಖಲಿಸಿ ವಿಚಾರಣೆ ಮುಂದುವರಿಸಿದರು. ಇದನ್ನ ರದ್ದುಗೊಳಿಸಲು ಅರ್ಜಿದಾರರು ಹೈಕೋರ್ಟ್ ಮೆಟ್ಟಿಲೇರ್ತಾರೆ. ಅವರ ಅರ್ಜಿ ನ್ಯಾಯಮೂರ್ತಿಗಳಾದ ಎಂ ನಾಗಪ್ರಸನ್ನ ಅವರಿದ್ದಂತಹ ಪೀಠದ ಮುಂದೆ ಬಂತು. ಅರ್ಜಿದಾರರ ವಾದ ಏನಿರುತ್ತೆ ಅಂದ್ರೆ, ಮೃತ ಬಾಲಕಿಗೆ ಶಿಸ್ತು ಕಲಿಸಲು ನಾವು ಮುಂದಾದ ಪರಿಣಾಮ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಇದರಲ್ಲಿ ಪ್ರಚೋದನೆಯ ಅರ್ಥ ಬರಲ್ಲ.
ಇದರಿಂದ ಪ್ರಕರಣ ರದ್ದುಗೊಳಿಸಬೇಕು ಅಂತ ಮನವಿ ಮಾಡ್ತಾರೆ. ಆದ್ರೆ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿಗಳು ಆ ಇಬ್ಬರು ಶಿಕ್ಷಕರು ಎಫ್ಐಆರ್ ರದ್ದತಿ ಕೋರಿ ಸಲ್ಲಿಸಿದ್ದ ಮನವಿಯನ್ನ ತಿರಸ್ಕರಿಸ್ತಾರೆ. ಅಲ್ಲದೆ ಇದೊಂದು ಸೂಕ್ಷ್ಮ ಪ್ರಕರಣವಾಗಿದೆ, ಘಟನೆ ಕುರಿತು ವಿಚಾರಣೆ ನಡೆಸಬೇಕಾದ ಅಗತ್ಯವಿದೆ. ಹದಿಹರೆಯದ ಮಕ್ಕಳಿಗೆ ಶಿಕ್ಷಕರು ಬೋಧನೆ ಮಾಡುವ ಸಂದರ್ಭದಲ್ಲಿ ಅವರ ಮಾನಸಿಕ ಸ್ಥಿತಿಗತಿ ಗಮನದಲ್ಲಿಟ್ಟುಕೊಳ್ಬೇಕು. ಅದರ ಬದಲಿಗೆ ಮಕ್ಕಳನ್ನ ನಿರ್ಜೀವಿಗಳಂತೆ ನೋಡಬಾರದು ಅಂತ ಆದೇಶವನ್ನ ನೀಡ್ತಾರೆ. ಜೊತೆಗೆ ಇಡೀ ಶಿಕ್ಷಕ ವೃಂದಕ್ಕೆ ಒಂದಷ್ಟು ಹಿತವಚನವನ್ನ ನ್ಯಾಯಮೂರ್ತಿಗಳು ಅವತ್ತು ಹೇಳ್ತಾರೆ. ಅಷ್ಟಕ್ಕೂ ಆವತ್ತು ನ್ಯಾಯಮೂರ್ತಿಗಳಾದ ನಾಗಪ್ರಸನ್ನರವರು ಏನ್ ಹೇಳಿದ್ರು ಅನ್ನೋದನ್ನ ಹೇಳ್ತೀವಿ ಕೇಳಿ. ಶಿಕ್ಷಕರು ಮತ್ತು ಬೋಧಕರ ನಡುವೆ ಸೌಹಾರ್ದ ಸಂಬಂಧವಿರಬೇಕು. ಮಕ್ಕಳ ವಿಚಾರದಲ್ಲಿ ಶಿಕ್ಷಕರಲ್ಲಿರುವ ಸಂಕುಚಿತ ಮನೋಭಾವ ಬದಲಾಗಬೇಕು. ವಿದ್ಯಾರ್ಥಿಗಳ ಜೀವನ ಅತ್ಯಂತ ಅಮೂಲ್ಯವಾದದ್ದಾಗಿದೆ. ಶಿಕ್ಷಕರು ಶಿಸ್ತು ಕಲಿಸುವ ನೆಪದಲ್ಲಿ ಕ್ಷಮಿಸಲಾಗದ ಕೃತ್ಯಗಳನ್ನು ಮಾಡುವ ಮೂಲಕ ಮಕ್ಕಳ ಜೀವ ಆಕಸ್ಮಿಕವಾಗಿ ಕಳೆದುಕೊಳ್ಳುವಂತೆ ಮಾಡಬಾರದು. ಇನ್ನು ಶಿಕ್ಷಕ ಮೃತ ವಿದ್ಯಾರ್ಥಿನಿ ಮತ್ತೊಬ್ಬ ಯುವಕನನ್ನ ಚುಂಬಿಸುತ್ತಿರುವ ವಿಡಿಯೋ ತನ್ನ ಬಳಿ ಇದೆ, ಅದನ್ನ ಎಲ್ಲರಿಗೂ ತಿಳಿಯುವಂತೆ ಪ್ರಸಾರ ಮಾಡುವುದಾಗಿ ಬೆದರಿಕೆ ಹಾಕಿದ್ದರು ಎಂಬುದಾಗಿ ಮೃತ ವಿದ್ಯಾರ್ಥಿನಿ ಮರಣಪೂರ್ವ ಹೇಳಿಕೆ ನೀಡಿದ್ದಾಳೆ. ಆದರೆ ಶಿಕ್ಷಕರಾಗಿರುವ ಅರ್ಜಿದಾರರು ವಿದ್ಯಾರ್ಥಿನಿ ಅಶಿಸ್ತಿನಿಂದ ನಡೆದುಕೊಂಡಿದ್ದಾರೆ ಅಂತ ತಿಳಿಸಿದ್ದಾರೆ. ವಿದ್ಯಾರ್ಥಿನಿ ಮತ್ತೊಬ್ಬ ಯುವಕನ ಜೊತೆ ಮಾತನಾಡುವುದು ಅಶಿಸ್ತು ಎಂದು ಪರಿಗಣಿಸಲು ಸಾಧ್ಯವಿಲ್ಲ ಎಂದು ಪೀಠ ಹೇಳಿತ್ತು. ಮೃತ ವಿದ್ಯಾರ್ಥಿನಿಯು 14 ವರ್ಷದವರಾಗಿದ್ದು ದೈಹಿಕ ಮತ್ತು ಮಾನಸಿಕ ಸ್ಥಿತಿ ಬದಲಾಗುವ ಹಂತದಲ್ಲಿದ್ದರು. ಅಂತಹ ಮಕ್ಕಳ ಜೊತೆ ಸಹಾನುಭೂತಿಯಿಂದ ಶಿಕ್ಷಕರು ವ್ಯವಹರಿಸಬೇಕು. ಕಾಲ ಈಗ ಬದಲಾಗಿದ್ದು ಅದಕ್ಕನುಗುಣವಾಗಿ ನಾವು ಬದಲಾಗಬೇಕು ಅನ್ನೋ ಅಂಶ ಶಿಕ್ಷಕರು ನೆನಪಿನಲ್ಲಿಟ್ಟುಕೊಳ್ಬೇಕು ಅಂತ ನ್ಯಾಯಮೂರ್ತಿಗಳು ತಿಳಿಸಿದರು. ಆದರೆ ನ್ಯಾಯಮೂರ್ತಿಗಳ ಈ ಮಾತು ಶಿಕ್ಷಕರಿಗೆ ಅದೆಷ್ಟು ಅರ್ಥವಾಯ್ತೋ ಏನೋ ಗೊತ್ತಿಲ್ಲ. ಆವತ್ತು ಆ ಬಾಲಕಿ ಮಾತ್ರ ಇಬ್ಬರು ಶಿಕ್ಷಕರ ಕೆಂಗಣಿಗೆ ಗುರಿಯಾಗಿ ಆತ್ಮಹತ್ಯೆಯನ್ನ ಮಾಡಿಕೊಂಡ್ಲು. ಇದನ್ನ ನೋಡಿದ್ರೆ ಇದೆಲ್ಲ ಇಲ್ಲೇ ಯಾಕೆ ಆಗತ್ತೆ ಅನ್ನೋದೇ ಅನುಮಾನ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.